ಗೊಗ್ಗ ಮಾಡು, ಗೊಗ್ಗ ಮಾಡು ಗುಂಡ. ಗೊಗ್ಗ ಹೆಂಗ ಮಾಡು? ಹಂಗ. ಅಬ್ಬಾ, ಹೆಂಗಪ್ಪ ಗೊಗ್ಗ ಮಾಡೋದು? ಹೆಂಗಪ್ಪ ಗೊಗ್ಗ ಮಾಡೋದು ಹೆಂಗೆ? ಗೊಗ್ಗಲಿ ಗೊಗ್ಗಣ್ಣ ಗೊಗ್ಗಲಿ, ಹೆಂಗೆ ಗೊಗ್ಗ ಮಾಡೋದು ಹೆಂಗೆ?
ಕೋತಿ ಮರಿ ಥರ ಕುಂತೈತೆ ಮೇಲಕ್ಕೆ ಬಂದು ನಮ್ಮ ಆನಂದ್ ಸೂರ್ಯ. ಹೇ ಆನಂದ್ ಸೂರ್ಯ ಚಪಾತಿ ಕ್ಯಾರೆಟ್ ಪಲ್ಯ ತಿಂತು, ಚಪಾತಿ ಕ್ಯಾರೆಟ್ ಪಲ್ಯ ತಿಂತು ಹಿಂಗೆ ಬಂದು ಕುಂತೈತೆ ಅಜ್ಜಿ ಪಕ್ಕದಾಗೇನೇನೆ. ರಾಮಚಿತ ಮಾಡು, ಮಾಡಲ್ವಾ? ಆರ್ಸಿ ತಾತನ ಮೂತಿ ಹೆಂಗಿರೋದು ತೋರ್ಸಲ್ವಾ? ಹಂಗ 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 ಹಂಗ. ಪುಸಜ್ಜಿ ಮೂತಿ ಹೆಂಗೈತೆ? ಪುಸಜ್ಜಿದು ತೋರ್ಸಲ್ವಾ? ತೋರ್ಸು ತೋರ್ಸು. ಹೆಂಗೆ? ಎಲ್ಲಿ ಹಂಗೈತೆ ಮೂತಿ? ಹಂಗೈತೆ. ಎಲ್ಲಿ ತೋರ್ಸು ತೋರ್ಸು ಪುಸಜ್ಜಿ ಮೂತಿ. ರಾಮಚಿತ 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 ಮಾಡು, ರಾಮಚಿತ ಮಾಡು. ಅಲ್ಲೋಡು ಅಲ್ಲೋಡು ಅಲ್ಲೋಡು, ಓಡೋಗದ.
Hi friends.
Hi, good morning, good morning ಎಲ್ಲರಿಗೂ. ಶುಭೋದಯ ಶುಭೋದಯ. ನಮ್ಮ ಆನಂದ್ ಸೂರ್ಯ ತಿಂಡಿ ತಿಂದ್ಬಿಟ್ಟು ಚಪಾತಿ ಕ್ಯಾರೆಟ್ ಪಲ್ಯ ಮಾಡಿತ್ತು ಅಜ್ಜಿ, ತಿಂದ್ಬಿಟ್ಟು ರಾಗಿ ಗಂಜಿ ಕುಡಿದ್ಬಿಟ್ಟೈತಿ ಇವತ್ತು. ಒಂದು ಲೋಟ, ಒಂದು ಗ್ಲಾಸ್ ರಾಗಿ ಗಂಜಿ ಕುಡ್ದೈತೆ ಬೆಳಿಗ್ಗೆನೇ. ನಾವೆಲ್ಲ ಕುಡಿತಿದ್ವಿ, ಇವತ್ತು ಅವನಿಗೂ ನೋಡೋಣ ಅಂತ ಕುಡಿಸಿದ್ವಿ, ಅವನು ಕುಡಿದ್ಬಿಟ್ಟ. ಒಂದು ಗ್ಲಾಸ್ ರಾಗಿ ಗಂಜಿ ಕುಡ್ದಿದ್ದಾನೆ ಆನಂದ್ ಸೂರ್ಯ. ಅಲ್ಲಡ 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 ಅಲ್ಲಡ, ಏನೇನು ಮಾಡ್ತೈತೆ.
ಕಿತಾಪತಿ ಮಾಡ್ತಾನೆ.
ಅಲ್ಲಡು, ಏನೇನು ತರಲೆ ಮಾಡ್ತೈತೆ. ತುಂಟಾಟ ಆಡ್ತೈತೆ, ತುಂಟಾಟ ಆಡ್ತೈತೆ.
ನಮ್ಮ ಆನಂದ್ ಸೂರ್ಯ ಇವಾಗ 1 ವರ್ಷದ ಮೇಲೆ 4 ತಿಂಗಳು. ಇವಾಗ ಫುಲ್ಲು ತರಲೆ ಜಾಸ್ತಿ, ತೀಟ್ಕೆ, ಕುಂಕಮಲ್ಲ ನಿಂತ್ಕಡಿತ ನಿಂತ್ಕಮಲ್ಲ,
ತೀಟ್ಕೆ ತರಲೆ ತೀಟ್ಕೆ, ರೌಡಿ ಆಟ ಆಡ್ತೈತೆ.
ರಜ್ಜಿನಂತೂ ಆಟ ಆಡಿಸಿ ಆಟ ಆಡಿಸಿ
ಆಟ ಆಡಿಸ್ತೈತೆ. ವಾಕ್ ಕರ್ಕೊಂಡು ಹೋಗಿದ್ದೆ ಬೆಳಿಗ್ಗೆನೇನೆ, ಶೂ ಹಾಕೊಂಡು ಆನಂದ್ ಸೂರ್ಯನ ಬೆಳಿಗ್ಗೆನೇ 8 7:30ಗೆ ವಾಕ್ ಕರ್ಕೊಂಡೋಗಿ ಬಂದೆ. ವಾಕ್ ಕರ್ಕೊಂಡೋಗಿ ಬಂದೆ, ವಾಕ್ ಕರ್ಕೊಂಡೋಗಿ ಬಂದೆ. ಶೂ ಹಾಕೊಂಡು ಹೋಗಿ ವಾಕ್ ಕರ್ಕೊಂಡೋಗಿ ಬಂದೆ. ಆನಂದ್ ಸೂರ್ಯ ತಿಂಡಿ ತಿಂದು ತರಲೆ ಮಾಡ್ತೈತೆ. ನಿಮ್ಮ ಅಮ್ಮನ ಮೂತಿ ಇರೋದು ಹೆಂಗೆ ತೋರ್ಸು, ಅಲ್ಲಿ ತೋರ್ಸು. ತಾತನ ಮೂತಿ ತೋರಿಸು, ಹೋಗ್ಲಿ. ಅಜ್ಜಿ ಮೂತಿ ತೋರಿಸು. ಯಾರ್ದು ತೋರ್ಸಲ್ವಾ? ಹಾಂ ಬಿಡು. ರಾಮಚಿತ ಮಾಡು ಹೋಗ್ಲಿ. ರಾಮಚಿತ ರಾಮಚಿತ ಸ್ವಾಮಿ ಜೋತ ಮಾಡು. ಸ್ವಾಮಿ ಜೋತ ಸ್ವಾಮಿ ಜೋತ ಸ್ವಾಮಿ ಜೋತ.
ಗುಮ್ಮಿ ಯಾಕೆ ತೆಗ್ದೆ, ಯಾಕೆ ತೆಗ್ದೆ?
ಶೋಕೇಸ್ ಎಲ್ಲ ಎಳಿತಾ ಇದ್ದಾನೆ.
ಎಲ್ಲ ಗ್ಲಾಸ್ ಎಲ್ಲ ಎಳೆದು, ಗ್ಲಾಸ್ ಎಲ್ಲ ಎಳೆದ್ಬಿಟ್ಟು ತುಂಟಾಟ ಆಡ್ತೈತಿ, ತುಂಟಾಟ. ತುಂಟ ಮರಿ, ತುಂಟ ಮರಿನಾ, ನಾನು ತುಂಟ ಮರಿನಾ. ಅಲ್ಲಡ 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 ಅಲ್ಲಡ.
ಒದಿತೈತೆ ಅಜ್ಜಿನ.
ಅಯ್ಯಪ್ಪ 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 ಅಯ್ಯಪ್ಪ. ಹತ್ತಿರಿಕೆ ಹತ್ತಿರಿಕೆ.
ಏನ್ ಸಮಾಚಾರ?
ಸಮಾಚಾರ ಏನಯ್ಯ?
ತಾತ ಮೊಮ್ಮಗಂದು ಏನ್ ಸಮಾಚಾರ?
ನಾವು ಅಪ್ಪಚ್ಚಿ ತಿಂದ್ವಿ. ಎಲ್ಲ
ಹೋಗಿ ಎಳಿ ಸರ್ ಮೊಬೈಲ್.
ಎಲ್ಲ ವಾಕಿಂಗ್ ಹೋಗಿದ್ವಿ. ಆಗ
ಇವಾಗ ಹೋಗಿ ಎಳಿಬೇಕು, ಎಳ್ದು ಬೀಳಿಸ್ಬೇಕು ಮೊಬೈಲ್.
ಆಗ ತುಂಬ ನೋಡ ಆಗ ನೋಡ ನೋಡ ನೋಡ.
ಏನ್ ಕೆಲಸ?
ಗಡ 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 ಗಡ.
ತಿಂಡಿ ತಿಂದಂತೆ ಕೆಲ್ಸನೇ.
ಹಾಂ, ತಿಂಡಿ ತಿಂದಿದ್ದು, ವಾಕಿಂಗ್ ಹೋಗಿದ್ದು, ಉಚ್ಚಿ ಮಾಡಿದ್ದು, ಉಚ್ಚಿ ಮಾಡಿದ್ದು, ಡೈಪರ್ ಹಾಕೊಂಡಿದ್ದು, ಎಲ್ಲ. ಎಲ್ಲ ಎಲ್ಲ ಎಲ್ಲ.
ಏನೇನ್ ತಿಂಡಿ ತಿಂದ್ರಿ?
ಚಪಾತಿ ತಿಂದ್ವಿ.
ಹೆಂಗಿತ್ತು?
ಕ್ಯಾರೆಟ್ ಪಲ್ಯ ತಿಂದ್ವಿ. ಲಗ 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 ಲಗ.
ಹೆಂಗಿತ್ತು ಕ್ಯಾರೆಟ್?
ಲಗ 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 ಲಗ. ಭಾಳ ಚೆನ್ನಾಗಿತ್ತು, ಭಾಳ ಚೆನ್ನಾಗಿತ್ತು. ಅಗ್ಗ ಗಗ್ಗ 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 ಅಗ ಗಗ್ಗ ಗಗ್ಗ. ನಾವು ಡ್ಯಾನ್ಸ್ ಮಾಡಪ್ಪ. ದಂಡ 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 ದಂಡ.
ತಾತನ್ ಮೂತಿ ತೋರ್ಸು ಪುಟ್ಟ. ನಿಮ್ ತಾತನ್ ಮೂತಿ ತೋರ್ಸ.
ತೋರ್ಸಪ್ಪ, ತೋರ್ಸಪ್ಪ. ಅಮ್ಮನ ಮೂತಿ ಹೆಂಗೈತೆ ನೋಡಿ, ತೋರ್ಸಪ್ಪ. ಆಗಾಗ ಡ್ಯಾನ್ಸು ಡ್ಯಾನ್ಸ್ ಮಾಡುತ್ತೆ, ಡ್ಯಾನ್ಸ್ ಮಾಡುತ್ತೆ, ಮಾಡುತ್ತೆ, ಮಾಡ. ಹಾಂ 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 ಹಾಂ. ಎದುರು ಎದುರು ಬುಮ್ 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 ಹೋಗೋಣ. ಬುಮ್ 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 ಬುಮ್. ಅಗ್ಗಳ ಅಗ್ಗಳ ಅಗ್ಗಳ. ಎಲ್ಲಿ ಎಲ್ಲಿಗೆ ಹೋಗೋಣಪ್ಪ? ಬುಮ್ ಬುಮ್. ಎಲ್ಲಿಗೆ ಹೋಗೋಣಪ್ಪ? ಎಲ್ಲಿಗೆ ಹೋಗೋಣಪ್ಪ? ಆಗಾಗ.
ಚಪಾತಿ ಮಾಡ್ತಾ ಇದ್ದೀವಿ ಇವತ್ತು ಬೆಳಗಿನ ತಿಂಡಿಗೆ. ಮತ್ತು ಚಪಾತಿಗೆ ಕ್ಯಾರೆಟ್ ಪಲ್ಯ ಮಾಡಿದ್ದೀವಿ. ರೊಟ್ಟಿ ಥರ ಮಾಡಿದ್ದೀವಿ, ಚಪಾತಿ ಥರ ಮಾಡಿಲ್ಲ. ಗೋಧಿ ರೊಟ್ಟಿ ಥರ ಮಾಡಿದ್ದೀವಿ. ಮಡ್ಚಿ ಮಡ್ಚಿ ಚಪಾತಿ ಥರ ಮಾಡಿಲ್ಲ. ಚಪಾತಿಗಳೆಲ್ಲ ಮಾಡಿಟ್ಟಿದ್ದೀವಿ.
Chethana R vlogs YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಡಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ.